ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಕೆಜಿಎಫ್ ಸಿನಿಮಾದ ಮೂಲಕ ಕನ್ನಡ ಸಿನಿಮಾದ ತಾಕತ್ತನ್ನ ವಿಶ್ವದೆಲ್ಲೆಡೆ ಪಸರಿಸಿದ ರಾಕಿಂಗ್ ಸ್ಟಾರ್ ಯಶ್ ಇತ್ತೀಚೆಗೆ ಮುಂಬೈನಲ್ಲಿ ಕಾಣಿಸಿಕೊಂಡಿದ್ರು. ಯಶ್ ಮುಂಬೈನಲ್ಲಿ ಕಾಣಿಸಿಕೊಂಡಿದ್ದೇ ತಡ ಅಭಿಮಾನಿಗಳು ಗುಂಪುಗೂಡಿದ್ದಾರೆ. ಲಕ್ಷಾಂತರ ಜನ ರಾಕಿ ಭಾಯ್ ನೋಡಲು ಸೇರಿದ್ದಾರೆ. ಈ ಪರಿಯ ಜನಸಾಗರ ಪ್ರೀತಿಯನ್ನ ಕಂಡು ಸ್ವತಃ ಯಶ್ ದಂಗಾಗಿದ್ದಾರೆ. ಯಶ್ ಭದ್ರತಾ ಸಿಬ್ಬಂದಿ ನೂಕು ನುಗ್ಗಲನ್ನ ಸರಿಸಲು ಹರಸಾಹಸ ಪಟ್ಟಿದ್ದಾರೆ. ಯಶ್ ಕ್ರೇಜ್ನ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಕೆಜಿಎಫ್ ಸಿನಿಮಾ 4ನೇ ವಾರದಲ್ಲೂ ಹಿಂದಿ ರಾಜ್ಯಗಳಲ್ಲಿ ಉತ್ತಮ ಕಲೆಕ್ಷನ್ ಮಾಡ್ತಿದೆ. ಉತ್ತರ ಭಾರತದಲ್ಲಿ ಇನ್ನೂ 600 ಪರದೆಯಲ್ಲಿ ಕೆಜಿಎಫ್ ಹಿಂದಿ ಅವತರಣಿಕೆ ಪ್ರದರ್ಶನ ಕಾಣ್ತಿದೆ. ಹಿಂದಿ ಭಾಷೆಯಲ್ಲಿ ಮಾತ್ರವೇ 43 ಕೋಟಿ ಗಳಿಕೆ ಮಾಡಿದೆ. ಯಶ್ ಕನ್ನಡದ ಮಟ್ಟಿಗೆ ಸ್ಟಾರ್ ಆಗಿದ್ದ ಈ ನಟ ಈಗ ದೇಶದ ಗಡಿದಾಟಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದಾರೆ. ಯಶ್ ಈಗ ಕೇವಲ ಸ್ಟಾರ್ ಅಲ್ಲ, ನ್ಯಾಷನಲ್ ಸ್ಟಾರ್. ಇದನ್ನ ನಾವ್ ಹೇಳ್ತಿಲ್ಲ, ಗೂಗಲ್ ಯಶ್ ರನ್ನ ನ್ಯಾಷನಲ್ ಸ್ಟಾರ್ ಅಂದಿದೆ. ಕೆಜಿಎಫ್ ಸಿನಿಮಾದ ಬಳಿಕ ಯಶ್ ಎಲ್ಲೇ ಹೋದ್ರೂ ಜನಸಾಗರ ಸೃಷ್ಟಿಯಾಗ್ತಿದೆ. ಸುಮಾರು 15 ಸಿನಿಮಾದ ಬಳಿಕ ಯಶ್ಗೆ ಅತಿದೊಡ್ಡ ಗೆಲುವು ಸಿಕ್ಕಿದ್ದು ಗೂಗಲ್ನಲ್ಲಿ ಹವಾ ಮಾಡಿದೆ. ನ್ಯಾಷನಲ್ ಸ್ಟಾರ್ ಎಂದು ಗೂಗಲ್ನಲ್ಲಿ ಟೈಪಿಸಿದರೆ ಯಶ್ ಅನ್ನೋ ಸಲಹೆ ನೀಡುತ್ತೆ. ಇದು ಯಶ್ ಅಭಿಮಾನಿಗಳಿಗೆ ಸಖತ್ ಖುಷಿ ನೀಡಿದೆ. ಇದು ಕನ್ನಡ ಸಿನಿ ಪ್ರೇಮಿಗಳು ಖುಷಿ ಪಡೋ ವಿಚಾರವೂ ಹೌದು. ಇನ್ನು ರಾಕಿಂಗ್ ಸ್ಟಾರ್ ಯಶ್ ರವರ ಈ ಬೆಳವಣಿಗೆ ಮತ್ತೆ ಈ ಸುದ್ದಿ ಕೇಳಿ ನಿಮ್ಗೂ ಕೂಡ ಖುಷಿ ಕೊಟ್ಟಿದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ತಿಳಿಸಿ. ಪಕ್ಕ ರಾಕಿಂಗ್ ಸ್ಟಾರ್ ಯಶ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಕಡೆ ಶೇರ್ ಮಾಡಿ. Thank you.